ವರ್ಲ್ಡ್ ಕಪ್ T20ಯಲ್ಲಿ ಭಾರತ ಮತ್ತು ಸೌತ್ ಆಫ್ರಿಕಾ ಮ್ಯಾಚ್ ಇಂದು ರಣರೋಚಕ ಮ್ಯಾಚ್ ನಡೆಯಲಿದೆ. ಆ ಮ್ಯಾಚನ್ನು ನೋಡಲಿಕ್ಕೆ ಇಡೀ ಇಂಡಿಯಾ ಅಷ್ಟೇ ಅಲ್ಲ, ಇಡೀ ವಿಶ್ವವೇ ಕಾತುರದಿಂದ ಕಾಯ್ತಾ ಕುಳಿತಿದೆ. ಆದರೆ ಬಳ್ಳಾರಿಯಲ್ಲಿ ಮಾತ್ರ ಸಾಕಷ್ಟು ಪುಟ್ಟ ಪುಟ್ಟ ಮಕ್ಕಳು ಕೂಡ ಭಾರತ ಗೆದ್ದು ಬರಲಿ ಅಂತೇಳಿ ಹಾರೈಸ್ತಾ ಇದ್ದಾರೆ. ತಾವಿಲ್ಲಿ ನನ್ನ ಬಲಭಾಗದಲ್ಲಿರ್ಬೋದು, ನಾವೀಗ ಬಳ್ಳಾರಿಯ ವಾಸವಿ ಶಾಲೆಯಲ್ಲಿದ್ದೇವೆ. ಇಲ್ಲಿ ಸಾಕಷ್ಟು ಮಕ್ಕಳು ಕೂಡ ಪ್ಲೇಯರ್ಸ್ನ ಫೋಟೋಗಳನ್ನು ಮತ್ತು ಭಾರತದ ಧ್ವಜನ ಹಿಡಿದುಕೊಂಡು ಒಂದು ಶುಭಾಶಯವನ್ನು ಕೋರ್ತಾ ಇದೆ. ಇದ್ರ ಜೊತೆಗೆ ಅಂತಂದರೆ ಏನು ಬ್ಯಾಟ್ ವಿಕೆಟ್ ಸೇರಿದಂತೆ ಒಂದು ವಾಸವಿ ಮೂರ್ತಿಯನ್ನು ಇಟ್ಕೊಂಡು ಏನು ಪೂಜೆ ಮಾಡುವ ಮೂಲಕ ಈ ಬಾರಿ ಕಳೆದ ಬಾರಿ ಆದಂತೆ ಯಾವುದೇ ಕಾರಣಕ್ಕೂ ಮಿಸ್ ಆಗದ ರೀತಿಯಲ್ಲಿ ಈ ಬಾರಿ T20 ವಿಶ್ವಕಪ್ಪನ್ನು ಭಾರತ ಗೆದ್ದು ಬರಲಿ ಅಂತೇಳಿ ಪ್ರತಿಯೊಬ್ಬ ಮಕ್ಕಳು ಕೂಡ ಒಂದು ಹಾರೈಸ್ತಾ ಇದ್ದಾರೆ. ಯಾಕಂದರೆ ಇಂಡಿಯಾ ಅಂದರೆ ಕ್ರಿಕೆಟ್, ಕ್ರಿಕೆಟ್ ಅಂದರೆ ಇಂಡಿಯಾ ಪ್ರೇಮಿಗಳು ಹೆಚ್ಚಿರ್ತಾರೆ. ಹೀಗಾಗಿ ಪುಟ್ಟ ಪುಟ್ಟ ಮಕ್ಕಳು ಕೂಡ ಬ್ಯಾಟ್ ಮತ್ತು ಬಾಲ್ಗಳನ್ನು ಹಿಡ್ಕೊಂಡು ಇಂಡಿಯಾ ಗೆದ್ದು ಬರಲಿ ಅನ್ನೋಂಥ ಒಂದು ಹಾರೈಕೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಸಾಕಷ್ಟು ಭಾರತದ ಪರ ಘೋಷಣೆ ಕೂಗುತ್ತಾ ಮತ್ತು ಏನು ಪ್ಲೇಯರ್ಸ್ ಪರ ಘೋಷಣೆ ಕೂಗುತ್ತಾ ಒಂದು ದೊಡ್ಡ ಒಂದು ಆಶಯದೊಂದಿಗೆ, ಅಂದರೆ ಈ ಬಾರಿ ಕಳೆದ ಬಾರಿ ಏನು ವರ್ಲ್ಡ್ ಕಪ್ ನಾವು ಸೋತಿದ್ವಿ, ಆದರೆ ಈ ಬಾರಿ ಆ ರೀತಿ ಆಗದೆ ಈ ಬಾರಿ ಸೌತ್ ಆಫ್ರಿಕಾ ವಿರುದ್ಧ ಭರ್ಜರಿಯಾಗಿ ಗೆಲುವನ್ನು ಸಾಧಿಸುವ ಮೂಲಕ ಭಾರತ ಮತ್ತೊಮ್ಮೆ ಎರಡನೇ ಬಾರಿ T20 ವಿಶ್ವಕಪ್ ಗೆಲ್ಲಲಿ ಅಂತ ಹಾರೈಸ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ಮಾತಾಡೋಕ್ಕೆ ಶಾಲಾ ಮುಖ್ಯಸ್ಥರು ನಮ್ಮ ಜೊತೆ ಇದ್ದಾರೆ. ಸರ್, ಲಾಸ್ಟ್ ಬಾರಿ ನಾವು ಸೋತಿದ್ವಿ ವರ್ಲ್ಡ್ ಕಪ್ಪಲ್ಲಿ, ಈ ಬಾರಿ ಆ ರೀತಿ ಆಗಬಾರ್ದು, ಏನಂತೀರಿ ಸರ್, ಏನು ಹಾರೈಸ್ತೀರಾ?
ಸರ್, ಕಡೆಯ ಬಾರಿ ಕೂಡ ಭಾಳಷ್ಟು ಪ್ರಯತ್ನ ಮಾಡಿದ್ರು, ಕೊನೆ ಕ್ಷಣದಲ್ಲಿ ಸೋತಿದ್ವಿ 2023ರಲ್ಲಿ ವರ್ಲ್ಡ್ ಕಪ್ನಲ್ಲಿ. ಆದರೆ ಈ ಬಾರಿ ಇರ್ತಕ್ಕಂಥ ಟೀಮ್ ತುಂಬ ಉತ್ತಮ ಅಂತ ಟೀಮ್ ಆಗಿದೆ ಮತ್ತು ಎಲ್ಲ ಪಂದ್ಯಗಳನ್ನ ಗೆಲ್ಕೊಳ್ತಾ ಬರ್ತಾ ಇದ್ದೀವಿ. 8 ಪಂದ್ಯಗಳು ಕೂಡ ಸರಾಗವಾಗಿ ಗೆಲ್ತಾ ಇದ್ದೀವಿ. ಹಾಗಾಗಿ ಈ ಕೊನೆ ಪಂದ್ಯ ಕೂಡ ಖಂಡಿತವಾಗ್ಲೂ ನಾವು ಗೆದ್ದೇ ಗೆಲ್ತೀವಿ. 2007ರಲ್ಲಿ ಗೆದ್ದಿದ್ವಿ ಪ್ರಪ್ರಥಮವಾಗಿ T20 ವಿಶ್ವಕಪ್ನ. ಮತ್ತೊಂದು ಸಲ ಈ ಸಲ ತೊಗೊಂಡು ಬಂದೇ ಬರ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ನಮ್ಮಲ್ಲಿದೆ. ಸೊ ಹಾಗಾಗಿ ಮಕ್ಕಳಲ್ಲಿರ್ತಕ್ಕಂಥ ಕ್ರೀಡಾ ಸ್ಫೂರ್ತಿಯನ್ನು ಹೆಚ್ಚಿಸಲು ಮತ್ತು ದೇಶಾಭಿಮಾನ ಹೆಚ್ಚಿಸಲು ಮತ್ತು ಉತ್ತಮವಾದಂಥ ಶಿಕ್ಷಣ ಕೊಡ್ತಕ್ಕಂಥ ಶ್ರೀ ವಾಸವಿ ಎಜುಕೇಷನ್ ಟ್ರಸ್ಟ್ನವರು ಈ ಒಂದು ಮಕ್ಕಳಲ್ಲಿ ಈ ಒಂದು ಉತ್ಸಾಹವನ್ನು ತುಂಬಿಸ್ಬಿಟ್ಟು ಮಕ್ಕಳು ಅವರಲ್ಲಿ ಕೂಡ ಇರ್ತಕ್ಕಂಥ ಒಂದು ಸ್ಪಿರಿಟ್ನ ಇನ್ನೂ ಹೆಚ್ಚು ಮಾಡ್ತಕ್ಕಂಥ ಒಂದು ಕಾರ್ಯ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಈ ಒಂದು ಶ್ರೀ ವಾಸವಿ ಎಜುಕೇಷನ್ ಟ್ರಸ್ಟ್ನ ಪರವಾಗಿ, ಶ್ರೀ ವಾಸವಿ ವಿದ್ಯಾಲಯದ ಪರವಾಗಿ ನಮ್ಮ ಒಂದು ಟೀಮ್, ಇಂಡಿಯನ್ ಟೀಮ್ ವಿಶ್ವಕಪ್ನ ಗೆದ್ಬಿಟ್ಟು ವೆಸ್ಟ್ ಇಂಡೀಸ್ನಲ್ಲಿ ಆ ಕಪ್ನ ಹೊತ್ಕೊಂಡು ತೊಗೊಂಡು ಬಂದೇ ಬರ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸದಿಂದ ನಮ್ಮೆಲ್ಲ ಶಾಲಾ ವರ್ಗದವರು ಆತ್ಮವಿಶ್ವಾಸದಿಂದ ಇದ್ದೀವಿ. ಅದೇ ಆಗುತ್ತೆ ಅಂತಕ್ಕಂಥದ್ದನ್ನು ನಂಬಿದ್ದೀವಿ.
ನಿಮ್ಗೆ ಯಾರು ಇಷ್ಟ ಪ್ಲೇಯರಲ್ಲಿ, ಯಾರು ಇಷ್ಟ ನಿಮಗೆ?
ವಿರಾಟ್ ಕೊಹ್ಲಿ ಸರ್ ಇಷ್ಟ. ಯಾಕಂದರೆ ಅವ್ರ ಮೈಂಡ್ ಸೆಟ್ ಹಂಗೆ ಐತೆ, ಕ್ಯಾಪ್ಟನ್ಸಿ ಹಂಗೆ ಐತೆ, ಕವರ್ ಡ್ರೈವ್ ಚೆನ್ನಾಗಿ ಹೊಡಿತಾರೆ, ಇನ್ಫಾರ್ಮ್ ಬ್ಯಾಟರ್ ಅವರು. ಇನ್ನು ಟೀಮ್ ಇಂಡಿಯಾ ಅಂದರೆ captaincy Sharma, Rohit Sharma, inform batters, allrounders, bowlers ಇದ್ದಾರೆ, ಬುಮ್ರಾ ಇದ್ದಾರೆ, ಅರ್ಷದೀಪ್ ಇದ್ದಾರೆ. ಯಾಕಂದರೆ ಇಂಡಿಯಾ is continuous matches ಗೆದ್ದಾರೆ. ಫಸ್ಟ್ ಇಂಚ ಪಾಕಿಸ್ತಾನ ಸೋಲ್ಸಾರೆ, ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ್ ಎಲ್ಲ ಹೊಡೆದಾರೆ ಅವರು. ಬಾಂಗ್ಲಾದೇಶ್ಗೆ, ಇಂಗ್ಲೆಂಡ್ ಹೊಡೆದಾರೆ ಸೆಮಿಫೈನಲ್ಸಲ್ಲಿ ನಿನ್ನೆ. ನಾಳೆ ಸೌತ್ ಆಫ್ರಿಕಾ ಮ್ಯಾಚ್ ಐತೆ ಫೈನಲ್ಸ್ದಲ್ಲಿ. ನಾನು ನಂಬಿಕೆ ಐತೆ ಇಂಡಿಯಾ ಗೆಲ್ಲುತ್ತೆ ಅಂತ ಫೈನಲ್ಸ್ದಲ್ಲಿ. ಯಾಕಂದರೆ ಆ ಕ್ಯಾಪ್ಟನ್ಸಿ ಮೈಂಡ್ ಸೆಟ್ ಐತೆ ಇಂಡಿಯಾದಲ್ಲಿ, the strong mind set. Last time ಇಂಚ ರಿಕವರ್ ಆಗಿದ್ದಾರೆ ಇನ್ನು ಯಾರು, ಆದರೆ we have the mind set, we have the guts, ಗೆಲ್ಲಿದ್ದಾರೆ for sure.
ನಿನಗೆ ಏನು ಅನಿಸ್ತಪ್ಪ, ಮ್ಯಾಚ್ ಹೆಂಗಿರ್ತಂತೀರಾ?
ಮ್ಯಾಚ್ ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ ಅನಿಸುತ್ತೆ. ಏಕೆಂದರೆ ಎರಡು ಬಲಿಷ್ಠವಾದ ಟೀಮನ್ನು ನಾವು ಫೇಸ್ ಮಾಡ್ತಿದ್ದೇವೆ. ಸೌತ್ ಆಫ್ರಿಕಾನು ಅನ್ಬೀಟನ್ ಆಗಿದೆ ವರ್ಲ್ಡ್ ಕಪ್ನಲ್ಲಿ, ಈಗ ಇಂಡಿಯಾನು ಅನ್ಬೀಟನ್ ಆಗಿದೆ. ಏಕೆಂದರೆ ಇಂಡಿಯಾವನ್ನು ನೋಡಿದರೆ ಬಲಿಷ್ಠವಾದ ಟೀಮ್, ಸೆಮಿಫೈನಲ್ ನೋಡ್ಬೋದಾಗಿತ್ತು ನೀವು. ಭಾಳ ಚೆನ್ನಾಗಿ ಆಡಿದ್ದಾರೆ ಎರಡು, ಮತ್ತು ನೋಡಿದರೆ ಎರಡು ಚೆನ್ನಾಗಿ ಆಡುತ್ತೆ, ಫುಲ್ಲು ಚೆನ್ನಾಗಿ ಆಡುತ್ತೆ.
ಇಂಡಿಯಾ ಏನಂತೀರಾ?
ಇಂಡಿಯಾ ಗೆಲ್ಲುತ್ತೆ ಸರ್, ಪಕ್ಕ ಗೆಲ್ಲುತ್ತೆ, ಗೆದ್ದೇ ಬರುತ್ತೆ, ಗೆದ್ದು ವರ್ಲ್ಡ್ ಕಪ್ ತಗೊಂಡು ಬರುತ್ತೆ.
ಇದು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಆತ್ಮವಿಶ್ವಾಸದ ಮಾತಂದರೆ, ಎರಡು ಮದಗಜಗಳು ಅಂದರೆ ಭಾರತ ಮತ್ತು ಸೌತ್ ಆಫ್ರಿಕಾ ಎರಡು ಮದಗಜಗಳ ಮಧ್ಯೆ ನಡೀತಕ್ಕಂಥ ಹೋರಾಟದಲ್ಲಿ ಭಾರತ ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ಒಂದು ವಿಶ್ವಾಸದ ಮಾತುಗಳನ್ನು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ. ನಾವು ಕೂಡ ಹೇಳ್ತೇವೆ, ಭಾರತ ಮತ್ತೊಮ್ಮೆ ಗೆದ್ದು ಬರಲಿ ವಿಶ್ವಕಪ್ ಅನ್ನೋಂಥ ಮಾತನ್ನು ಹೇಳ್ತೇವೆ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, ಬಳ್ಳಾರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.